ಮಾತೆರೆಗ್ಲಾ ನಮಸ್ಕಾರ. ಯಾನ್ ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲಾ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿ ಮಲ್ಪ ನಮ ಉನ್ಗೆಲೆಟ್ಟಿದ ಚಟ್ನಿ ಮಲ್ಪುಗ. ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ, ಅಂಚನೆ ಆಯ್ನಾತ್ ಜನಕ್ ಶೇರ್ ಮಲ್ಪುಲೆ. ಉನ್ಗೆಲೆಟ್ಟಿದ ಚಟ್ನಿಲ ಗಂಜಿ ಇತ್ತಂಡ ಮಸ್ತ್ ಎಡ್ಡೆ ಕಾಂಬಿನೇಷನ್ ನಮ್ಮ ತುಳುನಾಡ್ದ ಸೈಡ್. ಮುಲ್ಪ ಅಂತುಲೆ ಉನ್ಗೆಲೆಟ್ಟಿದ ತಂದೆ ಒಂದು ಪೊಡಿ ಎಟ್ಟಿ. ಪೊಡಿ ಎಟ್ಟಿದ ಚಟ್ನಿ ಮಸ್ತ್ ಎಡ್ಡೆ ಆಪುಂಡು. ನನೊಂಜಿ ಎಟ್ಟಿಲ ಬರ್ಪುಂಡು ಚೂರು ಮಲ್ಲೆ. ಮುಲ್ಪ ಯಾನ್ ಪೊಡಿ ಎಟ್ಟಿ ದೆತ್ತೊಂದೆ. ಐಕ್ ಒಂಜಿ ಕಪ್ಪುದಾತ್ ತಾರೆ, ಒಂಜಿ ಮೂಜಿ ಕಾಯಿ ಮುಂಚಿ, ಒಂಜಿ ಎಲ್ಯ ತುಂಡು ಪುಳಿ ಬೊಕ ಶುಂಠಿ ದೆತ್ತೊಂದೆ. ಬೋಡಾಂಡ ಬೆಳ್ಳುಳ್ಳಿಲ ಪಾಡೊನೊಲಿ. ಮುಲ್ಪ ಗ್ಯಾಸ್ ಯಾನ್ ಒಂಜಿ ಮಣ್ಣುದ ಕಾವಲಿ ದೀಯೆ. ಮುಲ್ಪ ಶುರುಕು ನಮ ಈ ನುಂಗೆಲ್ ಎಟ್ಟಿನ್ ಒಂಜಿ ರಡ್ಡೆರ್ದ್ ಮೂಜಿ ಸಲ ಶೋಕು ಲುಂಬೊಡು. ಐಟ್ ಪೊಯ್ಯೆ ಪೂರ ಇಪ್ಪುಂಡು. ಅಂಚಾದ್ ಉಂದೆನ್ ಶೋಕು ಲುಂಬುದು ಐತ ನೀರುನ್ ಪೂರ ಪುಂಟುದು ನಮ ಆ ಕಾವಲಿಗ್ ಪಾಡ್ಕ. ತುಲೆ ನೆತ್ತ ನೀರ್ದಂಶ ಪೂರ ಪೋಡು. ಪೋದು ನಮ ಕಾವಲಿಗ್ ಪಾಡ್ದು ಕರುಕುರು ಆನೇಟ ಉಂದೆನ್ ಪೊತ್ಪೊಡು. ಒಂತೆ ಪೊರ್ತು ದೆತ್ತೊಂಡು ಉಂದೆನ್ ಪೊತ್ಪುನ ಮಾತ್ರ ಒಂಜಿ ಬೇಲೆ, ಒಂತೆ ಜಾಸ್ತಿ ಟೈಮ್ ದೆತ್ತೊನುಂಡು. ಬೇತೆ ಪೂರ ಮಲ್ಲ ಟೈಮ್ ದೆತ್ತೊನುಜಿ, ರಪ್ಪ ಆಪುಂಡು. ಉಂದೆನ್ ನಮ ಶೋಕು ಡ್ರೈ ಆನೇಟ ಪೊತ್ಪೊಡು. ಉಂದು ಒಂಥರ ಕ್ರಿಸ್ಪಿ ಆದ್ ಬರೊಡು. ಆತ್ನೇಟ ನಮ ಉಂದೆನ್ ಪೊತ್ಪುಗ. ತುಲೆ ನೀಟಾದ್ ಪೊತ್ಪೊಡು. ಉಂದೆನ್ ಚೂರು ಲುಂಬಿನೆಡ್ದಾತ್ರ ಐಟ್ ಪೊಯ್ಯದ ಅಂಶ ಇತ್ತುಂಡ ಪೂರ ಪೋಪುಂಡು. ಇತ್ತೆ ಉಂದೆನ್ ನಮ ಪೊತ್ಪುಗ ಸರಿಯಾದ್ ಉಂದಾಡು. ಅಂಚನೆ ಯಾನ್ ಈ ತಾರಯಿನ್ ಒಂಜಿ ಮಿಕ್ಸಿಗ್ ಪಾಡೊಂದುಲ್ಲೆ. ಕಾಯಿ ಮುಂಚಿ ಬೊಕ ಪುಳಿ ಬೊಕ ಶುಂಠಿ ಬೊಕ ತಾರಯಿ ಪೂರ ಪಾಡೊಂದಿಜ್ಜಿ, ಚೂರು ಪಾಡೊಂದುಲ್ಲೆ. ಉಂದೆನ್ ಪಾಡ್ದ್ ನಮ ನೀರ್ ಪಾಡ್ರೆ ಬಲ್ಲಿ ಅಂಚನೆ ಕಡೆವೊಡು. ನೆಕ್ಕ್ ಚೂರು ಮಂಜಲ್ದ ಪೊಡಿಲ ಉಪ್ಪು, ದಾಯೆ ಪಂಡ ಈ ಎಟ್ಟಿ ನಮ್ಮ ಶೋಕು ಲುಂಬುದ ಅಂಚಾದ್ ಐಟ್ ಆತ್ ಉಪ್ಪುಲ ಇಜ್ಜಿ, ಅಂಚ ಚೂರು ಉಪ್ಪುಲ ಪಾಡೊಂಡೆ. ಉಂದೆನ್ ಸಣ್ಣ ಕಡೆವೊಡು. ತುಲೆ ಇಂಚ ನೀರ್ ಪಾಡಂದೆ. ಇತ್ತೆ ಮುಲ್ಪ ತಾರೆ ಮಸ್ತ್ ಪೊಡಿ ಆತುಂಡು. ಅಂಚಾದ್ ನಮ ಶುರುಕು ಒರಾನೆ ತಾರೆ ಪಾಡ್ರೆ ಬಲ್ಲಿ. ಇತ್ತೆ ಒರಿದಿನ ತಾರೆನ್ ಮುಲ್ಪ ಪಾಡ್ದ್ ಒಂಜಿ ರೌಂಡ್ ಮಿಕ್ಸಿಡ್ ತಿರ್ಗಂಡಾಂಡ್. ಇತ್ತೆ ಸುರುಕಿಂತ ಚಮಚೊಡು ಇಂಚ ಬೆರದ್ ಬೊಕ ಒಂಜಿ ರೌಂಡ್, ಜಾಸ್ತಿ ಬೊಡ್ಚಿ, ಮಸ್ತ್ ಸಣ್ಣ ಮಲ್ಪುನ ಬೊಡ್ಚಿ, ಒಂಚೂರು ಗಜ ಗಜ ಆಂಡ ಯಾವುಂಡು. ಉಂದೆನ್ ಚೂರು ಯಾನ್ ಮಿಕ್ಸಿ ತಿರ್ಗದ್ ತರ್ಪೆ. ತುಲೆ ಈತಾಂಡ ಯಾವು, ಈತ್ ಯಾವುಂಡು. ಉಂದೆನ್ ಇತ್ತೆ ನಮ್ಮ ಒಂಜಿ ಪ್ಲೇಟಿಗೆ ದೆತ್ತಿ ಹೋಂಗ. ಯಾನ್ ಗ್ಯಾಸ್ನ್ ಲೋ ಫ್ಲೇಮ್ ದೀದಿತ್ತೆ. ದಾಯೆ ಪಂಡ ಫಸ್ಟ್ ಯಾನ್ ಚಟ್ನಿ ಕಡೆದು ಬತ್ತರ್ನಾಗ ಉಂದು ಕಾಯ್ದು ಪೋಪುನ ಬೊಡ್ಚಿ ಪಂದ್. ಇತ್ತೆ ತುಲೆ ಉಂದೊಂಚೂರು ಕಾಯೊಂದು ಬತ್ತುಂಡು, ನನ್ನಲ ಒಂತೆ ಕಾಯೊಡು. ಇತ್ತೆ ಗ್ಯಾಸ್ ಫ್ಲೇಮ್ ಯಾನ್ ಹೈದಿಯೆ. ಹೈದಿದ್ ನಮ ಮಗ್ತೊಂದಿತ್ತುಂಡ ಆಪುಂಡು. ಬೊಕ ಹೈದಿದ್ ನಮ ಮಗ್ತ್ ಜಿಡ ಕರ್ಂಚುಂಡು. ಅಂಚ ಇತ್ತೆ ಉಂದು ಆಂಡ್, ಉಂದೆನ್ ಒಂಜಿ ಪ್ಲೇಟಿಗೆ ದೆತ್ತಿ ಹೋಂಗ. ಇತ್ತೆ ತುಲೆ ಮೂಲು ಕಡೆದ್ಲ ಆತನ ಮಸಾಲ ಬೊಕ ಮೂಲು ಪೊತ್ತುದು ದೀತಿನ ಎಟ್ಟಿನ ಆ ಮಸಾಲಗ್ ಯಾನ್ ಸೇರೊಂದುಲ್ಲೆ. ತುಲೆ ಉಂದೆನ್ ಸೇರದ್ ಉಂದೆನ್ ಶೋಕು ಬೆರವುಗ.
ಗಂಜಿಗಂತೂ ಬಾರಿ ಶೋಕುದ ಒಂಜಿ ಚಟ್ನಿ ಉಂದು. ನೆಟ್ಟ್ ನನೊಂಜಿ ಟೈಪುಡ್ಲ ಮಲ್ಪರೆ ಆಪುಂಡು. ಯಾನೊಂದು ಸಿಂಪಲ್ ಆದ್ ರಪ್ಪ ಆಪಿನ ಒಂಜಿ ರೆಸಿಪಿನ್ ಮುಲ್ಪ ನಿಕ್ಲೆ ತೋಜ್ಪಾಯೆ. ಗಂಜಿಗ್ ಮಸ್ತ್ ಶೋಕು ಆಪುಂಡು ಉರ್ಪೆಲರಿತ ಗಂಜಿ. ಅಂಚನೆ ಟೊಮೆಟೊ ಸಾರು ಇತ್ತುಂಡ ನುಪ್ಪುದೊಟ್ಟುಗ್ಲ ಸೂಪರ್ ಆಪುಂಡು. ಇತ್ತೆ ನೆಕ್ಕ್ ಮೇಲುಗ್ ಯಾನ್ ಒಂಜಿ ನೀರುಳ್ಳಿನ ಸಣ್ಣ ಮೂರ್ದಿತ್ತೆ ಅವೆನ್ ಪಾಡೊಂದುಲ್ಲೆ. ನಿಕ್ಲೆ ಒಂಜಿ ನೀರುಳ್ಳಿ ಬೊಡ್ಚಿಂದಾಂಡ ಸ್ಕಿಪ್ ಮಲ್ಪೊಲಿ. ಆಂಡ ನಿಕ್ಲೊರ ನೀರುಳ್ಳಿ ಪಾಡ್ದು ಈ ಚಟ್ನಿ ತಿನ್ಲೆ ಮಸ್ತ್ ಶೋಕು ಆಪುಂಡು. ತುಲೆ ಎಟ್ಟಿದ ಚಟ್ನಿ ಬಾರಿ ಶೋಕಾದ್ ಬೈದುಂಡು. ಆ ಎಟ್ಟಿದ ಘಮ ಬನ್ನಗ ಇತ್ತೆನೆ ರಡ್ಡ್ ಬೆಚ್ಚ ಬೆಚ್ಚ ಗಂಜಿಡ್ ಚಟ್ನಿ ಪಾಡ್ದು ಉನ್ಕ ಪಂದಾಪುಂಡು. ಖಂಡಿತ ನಿಗ್ಲೊರ ಇಂಚ ಟ್ರೈ ಮಲ್ಪುಲೆ. ಈ ವಿಡಿಯೋ ಇಷ್ಟ ಆಂಡ ನಿಗಲ ಫ್ಯಾಮಿಲಿ ಫ್ರೆಂಡ್ಸ್ ತಗಲ ಜೊತೆ ಶೇರ್ ಮಲ್ಪುಲೆ. ಎಂಚಾತುಂಡು ಪಂದ್ ಕಮೆಂಟ್ ಮಲ್ಪರೆ ಮರಪೊಡ್ಚಿ. ನನೊಂಜಿ ವಿಡಿಯೋದೊಟ್ಟಿಗೆ ತಿಕ್ಕುವೆ. ಸೊಲ್ಮೆಲು.